ನಮಸ್ಕಾರ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ದ್ವಿತೀಯ PUCಯ 2025ರ ಒಂದು ಮಾರ್ಕ್ ಕ್ವಶನ್ಸ್ ಪೇಪರ್ ಇದೆ. ಅಂದರೆ ಒಂದು ಕಾಲೇಜಿನಲ್ಲಿ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆ ಇದು. ಇದು 2025ರಲ್ಲಿ ನೋಡೋಣ. ಹಾಗಿದ್ದರೆ ಇದರ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಆ ವಿಭಾಗ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿರಿ ಅಂತ ಕೇಳಿದರೆ, ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನ ಅಂತ ಭಾವಿಸ್ತಾಳೆ ಅಂದರೆ ಅದು ರಾವಣನ ರೂಪವನ್ನು. ಗುರು ಹೇಗೆ ವರ್ತಿಸಬಾರ್ದು ಅಂದರೆ ಅದು ಲಘುವಾಗಿ ವರ್ತಿಸಬಾರ್ದು. ವಲ್ಲಭೆಯ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ, ತಳುವಿಲ್ಲದು ಸಿರುಳೇಕೆ ಬಂದೆ ಲತಾಂಗಿ ಹೇಳೆಂದು ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು ಅಂತ ಅಂದರೆ ಅದು ಭೀಮ. ಹಾಗೆ ಹಲವು ಹಳ್ಳಗಳು ಸೇರಿ ಏನಾಗುತ್ತವೆ ಅಂತಂದರೆ ಹಲವು ಹಳ್ಳಗಳು ಸೇರಿ ಅದು ಸಮುದ್ರವಾಗ್ತವೆ. ಜಾಲಿಯ ಮರದಂತೆ ಇರುವವರು ಯಾರು ಅಂದರೆ ಅದು ದುರ್ಜನರು. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು ಅಂದರೆ ಅದು ಸಿಂಹಬಾಲದ ಕೋತಿ. ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಓದೋ ಅವಕಾಶ ಸಿಗುತ್ತೆ ಹೇಳು? ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದೆನಲ್ಲ, ಅದು ನನ್ನ ಅದೃಷ್ಟ. ಇಲ್ಲಿನ ಹೇಳಿಕೆಯಲ್ಲಿ ಕಂಡುಬರುವಂತಹ ಅದೃಷ್ಟವಂತೆ ಯಾರು ಅಂತಂದರೆ ಅದು ಲೇಖಕಿಯವರು. ನಿರೂಪಕರಿಗೆ ಯಾವ ಕೆಲಸ ಕಾಯಂ ಆಗಿತ್ತು ಅಂದರೆ ಅದು ಜೀಪ್ ರಿಪೇರಿ ಮಾಡುವಂತಹ ಕೆಲಸ ಕಾಯಂ ಆಗಿತ್ತು. ಯಾವ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿರ್ತಾರೆ ಅಂದರೆ ಅದು ಕಂತ್ರಿ ನಾಯಿಗಳ ವಿಷಯದ ಬಗ್ಗೆ ಚರ್ಚಿಸುವುದಕ್ಕಾಗಿ ಅಂತ ಹೇಳಿಬಿಟ್ಟು ಲೇಖಕರು ಮೀಟಿಂಗಿಗೆ ಹೋಗಿರ್ತಾರೆ. ಅದೇನು ಮಾಡುತ್ತಯ್ಯ ಆನೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಕಟ್ತಿರಲ್ಲಯ್ಯ, ಬಾಯಿಲ್ದವ್ರು ಈ ಪ್ರಪಂಚದಲ್ಲಿ ಬದುಕೋ ಹಾಗೆ ಇಲ್ವೇನಯ್ಯ ಹೀಗೆಂದು ನಿರೂಪಕರು ದುರ್ಗಪ್ಪನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವಂತಹ ಭಾವ ಯಾವುದು ಅಂದರೆ ಆನೆ ಗೌರಿಯ ಬಗೆಗೆ ನಿರೂಪಕರಲ್ಲಿರುವಂತಹ ಸಹಾನುಭೂತಿ. ಹಾಗೆ ಮುಂದಿನದನ್ನು ನೋಡೋಣ. ಬಿಟ್ಟ ಸ್ಥಳಗಳಿಗೆ ಸೂಕ್ತವಾದಂತಹ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ವಾಲ್ಪರೈಗೆ ಬಂದಂತಹ ಬ್ರಿಟಿಷ್ ಪ್ರಜೆ ಯಾರು ಅಂದರೆ ಅದು ಕಾರ್ವರ್ ಮಾರ್ಷ್ ಅನ್ನುವಂತಹರು. ಬದುಕು ಡ್ಯಾಶ್ ಬಿಟ್ಟು ಬದುಕುವುದಿಲ್ಲ ಅಂತಂದರೆ ಅದು ಭಾಷೆಯನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ದಣಿ ಎಂದಿಗೂ ಡ್ಯಾಶ್ನ ನಂಬುವುದಿಲ್ಲ ಅಂದರೆ ಒಕ್ಕಲು ಮಕ್ಕಳನ್ನು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಶೇಷನು ರಾಮಾಯಣದ ಕಥೆಯನ್ನು ಯಾರಿಗೆ ಹೇಳ್ತಾನೆ ಅಂತಂದರೆ ವಾತ್ಸಾಯನಿಗೆ ಹೇಳ್ತಾನೆ. ಮೂರು ಕಾಲಿನ ಕುರ್ಚಿ ಡ್ಯಾಶ್ನಲ್ಲಿದೆ ಅಂದರೆ ಹಳ್ಳಿಯ ಚಹಾ ಹೋಟೆಲ್ನಲ್ಲಿ ಇದೆ. ಮುಂದಿನದನ್ನು ಹೊಂದಿಸಿ ಬರೆಯಿರಿ ನೋಡೋಣ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳ್ಬಿಟ್ಟು ಕರೆಯುವಂಥದ್ದು ಕುಮಾರವ್ಯಾಸರಿಗೆ. ಹಾಗೆ ಸೋಮೇಶ್ವರ ಶತಕವನ್ನು ಪುಲಿಗೆರೆ ಸೋಮನಾಥರು ಬರೀತಾರೆ. ಇನ್ನು ಲಲಿತಾ ಸಿದ್ಧ ಬಸವಯ್ಯ ಅವರು ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಅನ್ನುವಂತಹ ಒಂದು ಪದ್ಯವನ್ನು ಕವಿತೆ 2006ರಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಇನ್ನು ನಾಗಚಂದ್ರನದು ಅಭಿನವ ಪಂಪ ಅನ್ನುವಂತಹ ಬಿರುದನ್ನು ಹೊಂದಿದ್ದಾರೆ. ಇನ್ನು ಜಾಲಿಯ ಮರದಂತೆ ಅನ್ನುವಂತಹ ಪದ್ಯವನ್ನು ಪುರಂದರದಾಸರು ಬರೆದಿರುವಂತಹದ್ದನ್ನು ನೋಡಬಹುದು. ಹಾಗೆ ಮುಂದೆ ಇರುವಂತಹದ್ದು ಆ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ ಅನ್ನುವಂಥದ್ದನ್ನು ಬರೀಬೇಕಾಗತ್ತೆ. ಈಗಾಗಲೇ ಇವುಗಳ ಎಲ್ಲ ಈ ರೀತಿಯ ಒಂದು ಪ್ರಶ್ನೆ ಪತ್ರಿಕೆಗಳ ಉತ್ತರನ ಇರಬೇಕು. ಮಾದರಿ ಪ್ರಶ್ನೆ ಪತ್ರಿಕೆಗಳ 3 ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಹಾಗೆ ನೋಟ್ಸ್ನಲ್ಲಿಯೂ ಕೂಡ ಇದರ ಎಲ್ಲ ಲೆಸನ್ಗಳ ನೋಟ್ಸನ್ನು ಕೂಡ ಕೊಟ್ಟಿದ್ದೇನೆ. ಅವೆಲ್ಲವುಗಳು ಕೂಡ ನನ್ನ ಚಾನಲ್ ಇರೋದರಿಂದ ನೀವು ಚಾನಲನ್ನು ನೋಡಬಹುದು. ಹಾಗೆ ಮಲಗಿರುವ ಭೀಮನನ್ನು ದ್ರೌಪದಿ ಹೇಗೆ ಎಬ್ಬಿಸ್ತಾಳೆ ಅನ್ನುವಂಥದ್ದು, ಹಡೆದ ತಂದೆ ತಾಯಿಯರ ಮಹತ್ವವನ್ನು ತಿಳಿಸಿ ಅಂತ ಇದೆ. ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷವನ್ನು ತಾಳಿವೆ ಅನ್ನುವಂಥದ್ದು. ಮುಂದಿನದು ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಡಾಕ್ಟರ್ ಚಂದ್ರಪ್ಪ ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಕೊಟ್ಟ ಅಭಿಪ್ರಾಯವೇನು ಅಂತ ಇದೆ. ಹಾಗೆ ನಮ್ಮ ಸಾರ್ವಜನಿಕ ಶಾಲೆಗಳ ಬಗ್ಗೆ ಲೇಖಕರ ಅಭಿಪ್ರಾಯವೇನು, ಕಲಾಂರವರ ಬದುಕಿನ ಮಂತ್ರ ಯಾವುದಾಗಿತ್ತು ಅಂತ ಇದೆ. ರೋಗಿಗಳು ಹಾಗೂ ಪಥ್ಯ ಮಾಡುವವರ ಜಿದ್ದು ಎಂತಹದ್ದು ಅಂತ ಇದೆ. ಮುಂದಿನದು ಒಂದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಕಲು ತ್ರಾಸುದಾಯಕವಾದುದೇಕೆ ಅನ್ನುವಂಥದ್ದು. ನೋಡಿ, ಈ ಒಂದು ದೀರ್ಘಗದ್ಯ ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿದಂತೆ ಬಿಫೋರ್ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಕೃಷ್ಣೇಗೌಡರ ಆನೆಗೆ ಸಂಬಂಧಿಸಿದಂತಹ 2 ವಾಕ್ಯ ಇರ್ಬೋದು, 4 ವಾಕ್ಯ ಇರ್ಬೋದು, ಹಾಗೆ ಸಂದರ್ಭದ ವಾಕ್ಯಗಳನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಕೊಟ್ಟಿದ್ದೇನೆ. ಅವುಗಳಲ್ಲಿ ಈ ಪ್ರಶ್ನೆ ಉತ್ತರಗಳನ್ನು ನೋಡ್ಬೋದು. ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸ್ತವೆ ಅಂತ ಪುಟ್ಟಯ್ಯ ಹೇಳ್ತಾರೆ. ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನಂತ ಹೇಳಿದರು ಅಂತ, ಅರಣ್ಯ ಇಲಾಖೆಯವರು ನಾಗರಾಜನನ್ನು ಕುರಿತು ಏನಂತ ಜಾಹೀರಾತು ನೀಡಿದರು ಅಂತ. ಮುಂದಿನದು ಯಾವುದಾದ್ರೂ 2 ವಾಕ್ಯಗಳನ್ನು ಕುರಿತು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ಬರೆಯಿರಿ ಅಂತ ಇದೆ. ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ನೀ ತಂಪ ನನ್ನ ತವರಿಗೆ ಅನ್ನುವಂಥದ್ದು ಅಬ್ಬಲಿಯವರ ರಸಬಳ್ಳಿ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಮರಣ ಬಂದೀತು ಕ್ಷಣವು ಉರುಳಿಗೆ ಅನ್ನುವಂಥದ್ದು ಇದು ಬೆಳಗು ಜಾವ. ಹಾಗೆ ದಿನನಿತ್ಯ ಶಿಲುಬೆ ಏರಿದ್ದಾನೆ ಜೀಸಸ್, ಅದು ಒಂದು. ಆಮೇಲೆ ಮುಂದಿನದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು ಕೇಳಿದ್ದಾರೆ. ಯಾವುದಾದರೂ ಒಂದು ವಾಕ್ಯದ ಕುರಿತು ಸಂದರ್ಭವನ್ನು ಸೂಚಿಸಿ ಬರೆಯಿರಿ ಅಂತ ಕೇಳಿದರೆ ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಆ ಪ್ರದೇಶಕ್ಕೆ ಹಾಗೆ ಹೆಸರೇ ಇರಲಿಲ್ಲ, ನೋಡು ನಿನ್ನ ಎದುರು 2 ಆಯ್ಕೆಗಳಿವೆ ಅನ್ನುವಂಥದ್ದು. ಸೀತಾಪಹರಣ ಕಥನದೊಳು ಬಯಕೆಯೇ ಅನ್ನುವಂಥದ್ದು. ಹಾಗೆ ಯಾವುದಾದರೂ ಒಂದು ವಾಕ್ಯವನ್ನು ಕುರಿತು ಸಂದರ್ಭವನ್ನು ಸೂಚಿಸಿ ಅಂತ ಇದೆ. ಇದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ ಅನ್ನುವಂಥದ್ದು. ಆನೆ ಬೇಲಿ ದಾಟಿ ಹೋಯ್ತು ಸಾರ್ ಅನ್ನುವಂತಹದ್ದು. ಹಾಗೆ ಮುಂದಿನದನ್ನು ನೋಡೋಣ. 5-6 ವಾಕ್ಯದ ಪ್ರಶ್ನೆಗಳಿವು. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ ಅನ್ನುವಂತಹದ್ದು. ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು ಅಂತ ಕೇಳಿದ್ದಾರೆ. ಹಾಗೆ ಈ ಕಾವ್ಯಭಾಗದಲ್ಲಿ ಮೂಡಿಬಂದಿರುವಂತಹ ಭೀಮ ದ್ರೌಪದಿಯರ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ.
ಹಾಗೆ ಮುಂದಿನ 40ನೆಯ ಒಂದು ಪ್ರಶ್ನೆ, ಶಾಲಾ ಕಾಲೇಜುಗಳು ಕಲಿಸಿದ್ದು ದಾರಿ ಬದಿ ನೂರಾರು ಜಾಹೀರಾತುಗಳು, ತಲೆಗೆ ತಿರುಕಿದ್ದು ರೇಡಿಯೋ, ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು, ನೀನಾಗಿ ಕಲಿತಿದ್ದು ಬಲು ಕಡಿಮೆ, ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಹೊರತು ಅನ್ನುವಂತಹದ್ದು. ಇದರಲ್ಲಿ ಮಕ್ಕಳು ಕಲಿತದ್ದು ಎಲ್ಲಿಂದ ಅನ್ನುವಂತಹ ಪ್ರಶ್ನೆ, ಮಕ್ಕಳಿಗೆ ನೆರವಾದ ಮಾಧ್ಯಮ ಯಾವುದು ಅನ್ನುವಂಥದ್ದು, ಮಕ್ಕಳು ಸ್ವತಃ ಕಲಿತದ್ದು ಏನನ್ನ ಅನ್ನುವಂಥದ್ದು. ನೋಡಿ, ಇದನ್ನು ಒಂದು ಅನ್ವಯಿಕ ಪ್ರಶ್ನೆಗಳು ಅನ್ನುವಂತಹದ್ದನ್ನು ಕುರಿತು 2025ರಲ್ಲಿ ಕೇಳಬಹುದಾದಂತಹ ಅನ್ವಯಿಕ ಪ್ರಶ್ನೆಗಳು ಅನ್ನುವಂಥದ್ದನ್ನು ಕುರಿತು ನಾನು ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇಲ್ಲಿ 40ನೆಯ ಪ್ರಶ್ನೆ ಯಾವ ರೀತಿಯಾಗಿ ಕೇಳ್ತಾರೆ ಅನ್ನುವಂಥದ್ದನ್ನು ಕೂಡ ನಾನು ಅಲ್ಲಿ ಕೊಟ್ಟಿದ್ದೇನೆ, ಅವುಗಳನ್ನು ನೀವು ರೆಫರ್ ಮಾಡ್ಬೋದು. ಹಾಗೆ ಯಾವುದಾದ್ರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಂದ ವಾಲ್ಪರೈಗೆ ಒದಗಿದ ಸಮಸ್ಯೆಗಳೇನು ಅಂತ ಇದೆ. ಹಾಗೆ ಮುಸುರೆ ಪಾತ್ರೆಗಳು ನೀರು ಪಾಲಾದ ಹೇಗೆ, ಅವುಗಳನ್ನು ಮೇಲೆತ್ತಲು ಮಾಡಿದಂತಹ ಪ್ರಯತ್ನಗಳೇನು ಅಂತ ಇದೆ. ಹಾಗೆ ಮುಂದಿನದು ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದ್ದಾರೆ. ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣನ ಸಾವಿನ ಸಂದರ್ಭವನ್ನು ವಿವರಿಸಿ ಅಂತ ಇದೆ. ನಾಗರಾಜನ ನಿಗೂಢನ ಸಾವಿನ ಬಗ್ಗೆ ಜನರ ಅಭಿಪ್ರಾಯಗಳೇನು ಅಂತ ಇದೆ. ಹಾಗೆ ಇವುಗಳಲ್ಲಿ ಯಾವುದಾದರ 4ಕ್ಕೆ ಸೂಚನೆಗನುಗುಣವಾಗಿ ಉತ್ತರಿಸಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಕೊಟ್ಟಿರುವಂತಹದ್ದನ್ನು ನೋಡೋಣ. ಮೂಡಲ, ಮೂಡಲ ಅಂತಂದರೆ ಪೂರ್ವ ದಿಕ್ಕು ಅಂತ, ಕೂಳು ಅಂದರೆ ಅನ್ನ ಅಂತ, ಹಾಗೆ ಮಾಹೆ ಅಂದರೆ
ತಿಂಗಳು ಅಥವಾ ಮಾಸ ಅಂತ.
ಕೆಳಗಿನ ಎರಡು ಪದಗಳಿಗೆ ಗುಣವಾಚಕಗಳನ್ನು ಸೂಚಿಸಿ ಅಂತ ಕೇಳಿದ್ದಾರೆ. ಅಂದರೆ ಗುಣವನ್ನು ಸೂಚಿಸುವಂಥ ಪದಗಳಿಗೆ ಗುಣವಾಚಕಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಇಲ್ಲಿ ಕಲಿಭೀಮ, ಕಲಿಭೀಮ ಅನ್ನುವಂಥದ್ರಲ್ಲಿ ಗುಣವನ್ನು ಸೂಚಿಸುವಂತಹದ್ದು ಎಂತಹ ಭೀಮ ಅಂದರೆ ಶಕ್ತಿಶಾಲಿ, ಕಲಿ ಅಂದರೆ ಶಕ್ತಿಶಾಲಿ. ಸೊ ಈ ಕಲಿ ಅನ್ನುವಂತಹದ್ದು ಬರೀಬೇಕು. ಹಾಗೆ ಘೋರಪಾತಕಿ ಅನ್ನುವಂಥದ್ರಲ್ಲಿ ಘೋರ, ಹೆಮ್ಮರ ಅನ್ನುವಂಥದ್ರಲ್ಲಿ ಹಿರಿದು ಅಂತ ಬರೀಬೇಕಾಗುತ್ತೆ. ಹಿರಿದು ಪ್ಲಸ್ ಮರ ಹೆಮ್ಮರ. ಹಾಗೆ ಕೆಳಗಿನ ಎರಡು ಪದಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಕದಡಿದ ಅ ಅನ್ನೋಂಥದ್ದು ಇರೋದ್ರಿಂದ ಅದು ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಹಾಗೆ ಗುರುವಿಗೆ ಅಂತ ಇದೆ, ಗುರುವಿಗೆ ಅಂತ ಇರೋದ್ರಿಂದ ಅದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ದುರದೋಳ್ ಒಳ್ಳು ಅಂತ ಕೊನೆಯಲ್ಲಿ ಬಂದಿರೋದ್ರಿಂದ ಇದು ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಸಪ್ತಮಿಗೆ ಉದಾಹರಣೆ. ಮುಂದಿನದು ಎರಡು ದ್ವಿರುಕ್ತಿಗಳನ್ನು ಬರೆಯಿರಿ ಅಂತ ಇದೆ. ಪಟ್ಟ ಪಟ್ಟ, ಜಿಟಿ ಜಿಟಿ ಅಂತ ಬರಿಬೋದು. ಹಾಗೆ ಮುಂದಿನದು ಕೆಳಗಿನ ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಅಂತ ಕೇಳಿದ್ದಾರೆ. ಕಾಲು ಕೀಳು ಅಂತ ಇದೆ. ಪೊಲೀಸರು ಅನ್ನು ನೋಡಿ ಕಳ್ಳರು ಅಲ್ಲಿಂದ ಕಾಲು ಕಿತ್ತರು. ಹಾಗೆ ಎರಡು ಬಗೆ ಅಂದರೆ ಅನ್ನ ಹಾಕಿದವರಿಗೆ ಎರಡು ಬಗೆಯಬಾರದು ಅನ್ನುವಂಥದ್ದನ್ನು ಬರಿಬೋದು. ಹಾಗೆ ತಲೆಬಾಗು, ನಾವು ಹಿರಿಯರಿಗೆ ಹೇಳಿದಂತಹ ಮಾತಿಗೆ ತಲೆಬಾಗಬೇಕು ಅನ್ನುವಂಥದ್ದು. ಮುಂದಿನದು ಕೆಳಗಿನ ಎರಡು ಪದಗಳ ಕಾಲವನ್ನು ಸೂಚಿಸಿ ಅಂತ ಕೇಳಿದ್ದಾರೆ.
ಕೆಳಗಿನ ಎರಡು ಪದಗಳ ಕಾಲವನ್ನು ಸೂಚಿಸಿ ಅಂತ ಕೇಳಿದ್ದಾರೆ. ಕೇಳುತ್ತಾರೆ ಅನ್ನುವಂಥದ್ದು ಭವಿಷ್ಯತ್ ಕಾಲ, ಹಾಗೆ ಕುಣಿಯುವರು ಅನ್ನುವಂಥದ್ದು ಕೂಡ ಭವಿಷ್ಯತ್ ಕಾಲ ಆಗ್ತದೆ. ಇನ್ನು ಓದನು ಅನ್ನುವಂಥದ್ದು ಭೂತಕಾಲಕ್ಕೆ ಉದಾಹರಣೆ.
ಹಾಗೆ ಮುಂದಿನದು ಕೆಳಗಿನ ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಇದೆ. ತ್ಯಾಜ್ಯ ವಸ್ತುಗಳ ನಿರ್ವಹಣೆಯ ಸಮಸ್ಯೆ ಅಥವಾ ರಕ್ತದಾನ ಮತ್ತು ನೇತ್ರದಾನಗಳ ಮಹತ್ವ ಅಂತ ಇದೆ. ಇವೆರಡವನ್ನು ಕುರಿತಾಗಿ ನನ್ನ ಪ್ರಬಂಧದ ಒಂದು ವಿಡಿಯೋ ಕೂಡ ಇದೆ. ಅದರಲ್ಲಿ ನೀವು ಇದನ್ನು ನೋಡಬಹುದು. ಮತ್ತು ಪತ್ರಲೇಖನವೂ ಕೂಡ ಅಷ್ಟೇ, ಪತ್ರಲೇಖನದ ಸಪ್ರೇಟ್ ವಿಡಿಯೋ ಇದೆ. ಅವುಗಳಲ್ಲಿ ವೈಯಕ್ತಿಕ ಪತ್ರ ಮತ್ತು ವ್ಯಾವಹಾರಿಕ ಪತ್ರವನ್ನು ಎರಡನ್ನ ಕೊಟ್ಟಿದ್ದೇನೆ, ಅವುಗಳನ್ನು ನೀವು ರೆಫರ್ ಮಾಡ್ಬೋದು. ಇಷ್ಟು ಒಂದು ಮಾಕ್ 2025ರ ಒಂದು ಮಾಕ್ ಕ್ವಶನ್ ಪೇಪರ್ ಆಗಿತ್ತು. ಇವುಗಳನ್ನು ರೆಫರ್ ಮಾಡಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ ಅನ್ನುವಂಥದ್ದು ನನ್ನ ಹಾರೈಕೆ. ಧನ್ಯವಾದಗಳು.